Kumta ತಾಲೂಕಿನ ಕಾಗಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸುಲಭ ಸೇವಾ ಸಂಸ್ಥೆಯ ಆಶ್ರಯದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪೊಲೀಸ್ ಠಾಣೆ, ಬ್ಲಡ್ ಬ್ಯಾಂಕ್ Kumta ಇದರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಹಾಗೂ ಮಾದಕ ದ್ರವ್ಯಗಳ ವಿರುದ್ಧ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮವನ್ನು Kumta ಠಾಣೆ ಪೊಲೀಸ್ ಉಪನಿರೀಕ್ಷಕರಾದ ಮಂಜುನಾಥ್ ಗೌಡರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಾದಕ ವ್ಯಸನದಿಂದ ಆಗುವಂತ ಅಪಾಯದ ಕುರಿತು ವಿವರಿಸಿದರು. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದ ಕಾಗಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಧಿಕಾರಿ ಡಾಕ್ಟರ್ ವಿಶ್ವೇಶ್ ಎನ್ಬಿ ಮಾತನಾಡಿ, ಮಾದಕ ವ್ಯಸನದ ಬಗ್ಗೆ ಜಾಗೃತಿಯ ಮಾತನಾಡುತ್ತಾ ರಕ್ತದಾನ ಯಾಕೆ ಮಾಡಬೇಕೆಂದು ಮನವರಿಕೆ ಮಾಡಿ ತಾವು ಸಹ ರಕ್ತದಾನ ಮಾಡಿ ಪ್ರೇರಣೆಯಾದರು.
ಮತ್ತು ಈ ದಿವಸ ವಿಶೇಷವಾಗಿ ರಕ್ತದಾನ ಮಾಡಿ ಇಲ್ಲಿ ಹಾಜರಿರುವ ನಮ್ಮ ಎಲ್ಲ ರಕ್ತದಾನಿ ವ್ಯಕ್ತಿಗಳಿಗೆ ನಮ್ಮದು ಸ್ವಲ್ಪ ಬಿಡುವಿಲ್ಲದ ಸಮಯ. ಇಲ್ಲಿ ಬರಬೇಕಾದ್ರೆ ಮೊದಲೇ ಲೇಟ್ ಆಯ್ತು ನನಗೂ ಕೂಡ, ಸ್ವಲ್ಪ ಬೇರೆ ಕೇಸಲ್ಲಿದ್ದೆ. ಅದ್ರ ಜೊತೆಗೆ ಇಲ್ಲಿ ಬರೋಷ್ಟರಲ್ಲಿ ನಮ್ದೊಂದು ವಿ ಸಿ ಸ್ಟಾರ್ಟ್ ಆಯಿತು. ಅದನ್ನ ಆಫ್ ಮಾಡ್ಕೊಂಡು ಮ್ಯೂಟ್ ಮಾಡಿ ಒಳಗೆ ಬಂದು ಕೂತಿದ್ದೀನಿ. ನಾವು ಅರ್ಜೆನ್ಸಲ್ಲಿ ನಾ ಇದ್ದೀನಿ. ಬಟ್ ನಮ್ಮ ದಿವಾಕರ್ ಅವರು ಕಳೆದ ವರ್ಷನೂ ನಾವೊಂದು ಸ್ವ ಉದ್ಯೋಗ ತರಬೇತಿನೂ ಅಲ್ಲಿ ಕಾರ್ಯಕ್ರಮಕ್ಕೆ ಕೆನರಾ ಒಂದು ಆಫೀಸಲ್ಲಿ ನಾನು ಹೋಗಿದ್ದು ನೆನಪಿದೆ. ಅವರು ಒಂದು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಬೇರೆ ಬೇರೆ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ಆ ದಿಸೆಯಲ್ಲಿ ಕಾಗಲ್ನ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದು ಯಾಕೆ ಪ್ರಸ್ತುತ ಅಂತಂದ್ರೆ, ಯಾಕಂದ್ರೆ ನಾವು ಪ್ರತಿ ದಿವಸ ಅಪಘಾತಗಳನ್ನ ಅಷ್ಟೇ ಸಂಖ್ಯೆಯಲ್ಲಿ ನೋಡ್ತಾ ಇರ್ತೀವಿ. ಕಳೆದ ತಿಂಗಳು ನಮ್ಮಲ್ಲೇ ಒಂದು ಒಂದು ಇನ್ಸಿಡೆಂಟ್ ಆಯಿತು. ಇಮಿಡಿಯೇಟ್ಲಿ ಬ್ಲಡ್ ಸಿಗಲಿಲ್ಲ ಅವ್ರಿಗೆ. ಅವ್ರಿಗೆ ಏನಾಗಿದೆ ಅಂದ್ರೆ ಬ್ಲಡ್ ಬ್ಯಾಂಕ್ದವ್ರಿಗೂ ಅದು ಗೊತ್ತಿದೆ, ನಾನು ಬ್ಲಡ್ ನನಗೆ ಒಂದು ಯೂನಿಟ್ ಬೇಕು ಅಂತಂದ್ರೆ ನಾನು ಒಂದು ಯೂನಿಟ್ ಅನ್ನ ಡೊನೇಟ್ ಮಾಡಬೇಕು, then ಅವರು ನಮಗೆ ಕೊಡ್ತಾರೆ. ಅದರ್ವೈಸ್ ಯಾಕೆ ಕೊಡೋರೇ ಯಾರಿಲ್ಲ. ಎಷ್ಟೇ ನಾವು ಜಾಗೃತಿ ಮಾಡಿದ್ರು ಕೂಡ ಬ್ಲಡ್ ಡೊನೇಷನ್ ಮಾಡೋರೇ ಯಾರು ಇಲ್ಲ. ಅದು ವಿದ್ಯಾವಂತರು ಇರ್ಬೋದು, ಸುಶಿಕ್ಷಿತರೇ ಇರ್ಬೋದು, ಎಲ್ಲರೂ ಕೂಡ ರಕ್ತ ಅಂದ ತಕ್ಷಣ ಏ ನನ್ನ ಹತ್ರ ಏನಿಲ್ಲ ತಗೋಬೇಡಿ ಅಂತೇಳಿ. ಬಟ್ ಎಲ್ಲರೂ ಕೂಡ ರಕ್ತದಾನ ಮಾಡಿ, ಅದೇನು ಸಮಸ್ಯೆ ಇಲ್ಲ. ಡಾಕ್ಟರ್ ಬೇಕಾದ್ರೆ ಆಮೇಲೆ ಹೇಳ್ತಾರೆ, minimum yearly one or twice ಆದರೂ ಮಾಡಬಹುದು ಅಂತೇಳಿ ಇದೆ ಇದೆ ಸರ್. ಅದು ಆರೋಗ್ಯವಂತ ವ್ಯಕ್ತಿ ಕನಿಷ್ಠ ವರ್ಷಕ್ಕೆ ಒಂದ್ಸರಿ ಆದರೂ ಕೊಡಬಹುದು ಕೊಡಬಹುದು ಅಂತ ಇದೆ. ಬಟ್ ನೀವೆಲ್ಲ ಏನು ರಕ್ತದಾನ ಇವತ್ತು ಮಾಡಿದರೆ, ಸಮಾಜಮುಖಿ ಕೆಲಸಕ್ಕೆ ತಾವೆಲ್ಲ ಸಹಕಾರ ನೀಡಿದರೆ, ಮೊದಲಿಗೆ ನಾನು ವೈಯಕ್ತಿಕವಾಗಿ ಹಾಗೂ Kumta ಪೊಲೀಸ್ ಠಾಣೆ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದ್ರ ಜೊತೆಗೆ ಮಾದಕ ವ್ಯಸನ ಸಂಬಂಧಪಟ್ಟಂಗೆ ನಾವು ಕಳೆದ ಜೂನ್ ಇಪ್ಪತ್ತಾರಕ್ಕೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಅಂತ ಆಚರಣೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಕಾಲೇಜುಗಳಿಗೆ, ಪಂಚಾಯತ್ ಮಟ್ಟದಲ್ಲಿ ಮತ್ತೊಂದು ರಸ್ತೆ ನಾವು ಜಾಗೃತಿಯನ್ನು ಮಾಡಿದ್ವಿ ಮಕ್ಕಳನ್ನ ಕರ್ಕೊಂಡು. ಮತ್ತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸುವ ಮೂಲಕ ಒಂದು ಮಕ್ಕಳಲ್ಲಿ ಜಾಗೃತಿ ಕಾರ್ಯಕ್ರಮ ಮಾಡಿದ್ವಿ.
ಆ ಒಂದು ನಿಟ್ಟಿನಲ್ಲಿ ಹೇಳೋದಾತಂದ್ರೆ ಇವತ್ತು Kumta ಅಂತಕ್ಕಂಥದ್ದು ವೇಗವಾಗಿ ಬೆಳೀತಕ್ಕಂಥ ಇರತಕ್ಕಂಥ ಒಂದು ಪ್ರದೇಶ. ಯಾಕಂದ್ರೆ ಪ್ರವಾಸೋದ್ಯಮ ನಿಟ್ಟಿನಲ್ಲಿ ಪಕ್ಕದ ಗೋಕರ್ಣ, ಈ ಕಡೆ ಮುರುಡೇಶ್ವರ ಮತ್ತು ರಾಷ್ಟ್ರೀಯ ಹೆದ್ದಾರಿ ಇದು ಗೋವಾದಿಂದ ಕೇರಳದವರೆಗೆ ನಮ್ಮ ಕನೆಕ್ಟಿವಿಟಿ ಇರೋದ್ರಿಂದ ಮಾದಕ ದ್ರವ್ಯ ಅನ್ನುವಂಥ ವಸ್ತು ನಮ್ಮಲ್ಲಿ ಕೂಡ ಸಿಗ್ತಾ ಇದೆ.
ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯಕ್ ಹಾಜರಿದ್ದು, ರಕ್ತದಾನ ವ್ಯಕ್ತಿಯ ಜೀವ ಉಳಿಸುವಲ್ಲಿ ಮಹತ್ವ ಪಾತ್ರ ವಹಿಸುತ್ತದೆ, ಎಲ್ಲರೂ ಈ ಮಹಾಕಾರ್ಯದಲ್ಲಿ ಭಾಗವಹಿಸಬೇಕು ಎಂದರು. ಬ್ಲಡ್ ಬ್ಯಾಂಕ್ ಕುಮಟಾದ ಪ್ರಯೋಗಶಾಲಾ ತಂತ್ರಜ್ಞರಾದ ಬಾಲ್ಚಂದ್ರ ಗಾವಡಿ ಮಾತನಾಡಿ, ರಕ್ತದಾನ ಮಹತ್ವ ವಿವರಿಸುತ್ತಾ ರಕ್ತದಾನಿಗಳಿಗೆ ಶುಭ ಕೋರಿದರು. ಕಾಗಲ್ ಪಂಚಾಯತ್ ಪಿಡಿಒ ನವೀನ್ ನಾಯ್ಕ್ ಮಾತನಾಡಿ, ಇಂದು ಮಕ್ಕಳು ಮಾದಕ ದ್ರವ್ಯಗಳ ದಾಸರಾಗದಂತೆ ಪಾಲಕರು ಜವಾಬ್ದಾರಿ ಹೊಂದಿರಬೇಕು. ಸಮಾಜಮುಖಿ ಕಾರ್ಯಕ್ರಮ ನಿರಂತರವಾಗಿ ನಡೆಯಲೆಂದು ಹಾರೈಸಿದರು. ಸುಲಭ ಸೇವಾ ಸಂಸ್ಥೆ ಕುಮಟಾದ ಅಧ್ಯಕ್ಷರಾದ ದಿವಾಕರ್ ಅಘನಾಶಿನಿ ಮಾತನಾಡಿ, ಇಪ್ಪತ್ತೈದನೇ ಬಾರಿ ರಕ್ತದಾನ ಮಾಡಿ ಮಾತನಾಡಿ, ಎಲ್ಲರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ಸು ಕಂಡಿದೆ ಎಂದರು.
ರಕ್ತದಾನ ಮಾಡಿದಂತಹ ನಮ್ಮ ದಾನಿಗಳು, ಮೊದಲನೇದಾಗಿ ದಾನ ಮಾಡಿದ್ರೆ ಪುಣ್ಯ ಬರ್ತದಂತೇಳಿ ಹಿಂದಿನ ನಮ್ಮ ಪೂರ್ವಜರು ಹೇಳ್ತಾ ಬಂದಿದ್ದಾರೆ. ದಾನ ಅಂತ ಹೇಳಿದ್ರೆ ದುಡ್ಡಿದ್ದವರು ದಾನ ಮಾಡ್ಬೋದು, ಆದರೆ ರಕ್ತದಾನ ಮಾಡಲಿಕ್ಕೆ ಎಲ್ಲರೂ ಬರುವುದಿಲ್ಲ. ಅದನ್ನು ನಾವು ಅನುಭವಿಸಿದ್ದೇವೆ. ನಮ್ಮ ಫ್ಯಾಮಿಲಿಲೂ ಫ್ಯಾಮಿಲಿಯಲ್ಲಿ ನಾವು ನಮ್ಮ ತಂದೆಯವರಿಗೆ ಆಪರೇಷನ್ ಮಾಡಬೇಕಿದ್ರೆ ತುಂಬ ಕಷ್ಟಪಟ್ಟಿದ್ದೇವೆ. ಅಂದರೆ ಕೆಲವಷ್ಟು ರಕ್ತಗಳು ರಕ್ತದ ಗುಂಪುಗಳಲ್ಲಿ ಕೆಲವಷ್ಟು ಸಿಗೋದೇ ಇಲ್ಲ ಎಷ್ಟೇ ಕಷ್ಟಪಟ್ಟರು. ಅಂಥ ಸಮಯದಲ್ಲಿ ನಮಗೆ ಪೊಲೀಸ್ ವ್ಯವಸ್ಥೆ ಸಹಾಯ ಮಾಡಿತ್ತು ನಮ್ಮ ತಂದೆಯವರಿಗೆ ಆ ಸಮಯದಲ್ಲಿ. ಹಾಗೆ ಇಲ್ಲಿ ನನ್ನ ಪ್ರಕಾರದಲ್ಲಿ ಕರ್ಣನಿಗೆ ಹೋಲಿಸ್ತಾರೆ ದಾನರಿಗೆ, ಇಲ್ಲೆಲ್ಲರೂ ಕರ್ಣರು ಕೂತಿದ್ರಿ. ಮೊಟ್ಟ ಮೊದಲನೇದಾಗಿ ನಾನು ದಾನಸೂರ ಕರ್ಣರು ರಕ್ತ ನೀಡಿದಂಥ ಎಲ್ರಿಗೂ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿನ ಒಂದು ಯುಗದಲ್ಲಿ ಎಲ್ಲರೂ ಸ್ವಾರ್ಥಿಗಳು. ಅಲ್ಲಿ ನಾನು ಏನು ಅದಕ್ಕೆ ಇದನ್ನು ಎಲ್ಲರೂ ಸ್ವಾರ್ಥಿಗಳೇ, ಹೇಳ್ಕೊಳ್ದಿದ್ರು ಸಹ ಎಲ್ಲರೂ ಸ್ವಾರ್ಥಿಗಳು, ತಮ್ಮದನ್ನೇ ನೋಡ್ತಾರೆ ಯಾವತ್ತು. ಅಂಥದ್ರಲ್ಲಿ ತಮ್ಮ ಸಮಯವನ್ನ ಇದಕ್ಕೆ ಮೀಸಲಿಟ್ಟು ಬಂದು ರಕ್ತವನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನು ಇನ್ನೊಂದ್ಸಲ ನಾವು ಎಲ್ಲರೂ ಸೇರಿ ಅವ್ರಿಗೆ ಕ್ಲಾಪ್ಸನ್ನು ಕೊಡ್ಬೇಕು.
Thank you.
ಈ ವೇಳೆ ಇಪ್ಪತ್ತಕ್ಕೂ ಹೆಚ್ಚು ಜನರು ರಕ್ತದಾನ ಮಾಡಿದರು. ಸುಲಭ ಸೇವಾ ಸಂಸ್ಥೆ ಪ್ರೀತಿ ಗೌಡ ಸ್ವಾಗತಿಸಿದರು. ನಾಗರಾಜ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರೆ ಕೇಶವ್ ಅಂಬಿಗ್ ವಂದಿಸಿದ್ರು. ಈ ವೇಳೆ ಸಿಬ್ಬಂದಿಗಳಾದ ವಿಜಯ್ ನಾಯ್ಕ್, ಸ್ವಾತಿ ನಾಯ್ಕ್ ಹಾಗೂ ಕಾಗಾಲ್ ಪ್ರಾಥಮಿಕ ಕೇಂದ್ರದ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ವಿಶ್ವ ಹರಿಕಂತ್ರ, Nudisiri news, Kumta.